ರಾಷ್ಟ್ರೀಯ ಹೆದ್ದಾರಿ ಅಂದ್ರ ಹೆಂಗಿರ್ಬೇಕ್ರಿ? ಇದನ್ನ ನೋಡಿದ್ರ ಕುಗ್ರಾಮದ ರೋಡ್ ಆಗೈತಿ.
ಕೆಸರು ಗದ್ದೆ ಥರ ರಸ್ತೆ ಆಗಿದೆ. ಪ್ರತಿದಿನ ಅಪಘಾತಗಳು.
ನೂರಾರು ಸಂಖ್ಯೆ ಒಳಗ ಆಕ್ಸಿಡೆಂಟ್ ಆಗಿ ನೂರಾರು ಮಂದಿ ಸತ್ತಾರ. ಆದ್ರೂ ಯಾರಿಗೂ ಇದು ಗೊತ್ತಾಗವಲ್ತ, ಗೊತ್ತಾದ್ರೂ ಸುಮ್ಮದಾರು. ದುರಸ್ತಿ ಮಾಡಾಕ್ ಬರ್ತಿದ್ದವ್ರು 2-3 ವರ್ಷ ಅದಕ್ಕೂ ಬರವಲ್ರು, ಅಂದ್ರ ಮರ್ತು ಬಿಟ್ಟಾರ. ಜನಸಾಮಾನ್ಯರ ಸಾಯ್ತಾರ, ನಮಗೇನಂತ ರಾಜಕಾರಣಿಗಳು ಕುಂತ್ರ ರೋಡ ಹಿಂಗ ಉಳಿತೈತಿ. ನಮಸ್ಕಾರ ರೀ. ರಾಷ್ಟ್ರದ 4ನೇ ಅತಿ ದೊಡ್ಡ ಹೆದ್ದಾರಿ ಈಗ ಯಮುನ್ ಕಡೆ ಕಳಿಸೋ ದಾರಿ ಆಗೈತಿ. ಆ ದಾರಿ ದಂಡಿ ಮ್ಯಾಲ ಯಮದೂತರು ಕಾಯ್ಕೊಂಡು ಕುಂತಿರ್ತಾರ, ಯಾರನ್ನ ಕರ್ಕೊಂಡ ಮ್ಯಾಲ ಹೋಗ್ಲಿ ಅಂತ. ಖರೆ ರೀ, ಅಂಕೋಲಾ ಯಲ್ಲಾಪುರ ನಡಬರ್ಕಿನ ರಾಷ್ಟ್ರೀಯ ಹೆದ್ದಾರಿ 63 ಏನೈತಲ್ರಿ, ಅದ್ರ ಮೇಲೆ ಮಂದಿ ತಿರ್ಗ್ಯಾಡಾಕ ಅಂಜಾಕತ್ತಾರ. ಏನಪ್ಪ ರಾಷ್ಟ್ರೀಯ ಹೆದ್ದಾರಿ ಅಂದ್ರೆ ಚಂದ ಇರ್ತೈತಿ, ಮಂದಿ ಯಾಕೆ ಅಂಜಬೇಕು, ದೊಡ್ಡದಾಗಿರ್ತೈತಿ, ಎಷ್ಟು ಮಂದಿಗಳು ಬೇಕಾದ್ರೂ ಒಂದ ಸಲಕ್ಕೆ 5-6 ಗಾಡಿನೂ ಹೋಗಬಹುದು ಒಂದ ಕಡೆಯಿಂದ ಅಂತ ಅನ್ಕೋಬಹುದ್ರಿ. ಆದ್ರೆ ನೀವೆಲ್ಲ ನೋಡಿ ಇಮ್ಯಾಜಿನ್ ಮಾಡಾಕತ್ತಿರೋ ರಾಷ್ಟ್ರೀಯ ಹೆದ್ದಾರಿ ನಾ ಹೇಳಾಕತ್ತಿರೋ ಹೆದ್ದಾರಿಗೆ ಸರಿ ಇಲ್ಲ. ಸರಿ ಇಲ್ಲ ಅಂದ್ರ ಸರಿಸಮ ಇಲ್ಲ. ಯಾಕ ಏನು ಅದೆಲ್ಲ ನಿಮ್ಗೆ ತಿಳಿಬೇಕಂದ್ರ ಮೊದಲ ನಾ ಹೇಳತ್ತೀನಲ್ರಿ ರಾಷ್ಟ್ರೀಯ ಹೆದ್ದಾರಿ ಅದು ಹೆಂಗೈತಿ ನೋಡ್ಕೊಂಬರ್ರಿ.
ಕೆಸರು ಗದ್ದೆ ಥರ ರಸ್ತೆ ಆಗಿದೆ. ಇಲ್ಲಿ ಪ್ರತಿದಿನ ಅಪಘಾತಗಳು. ಜೀವವನ್ನು ಕೈಯಲ್ಲಿ ಹಿಡಿದು ತಿರುಗಬೇಕಾದಂಥ ದುರಂತ.
ನೋಡಿದ್ರಲ್ರಿ, ಯಾವುದೋ ಕುಗ್ರಾಮದ ರೋಡ್ ಇದ್ದಂಗೆ ಐತಿ. ನಮ್ಮ ಊರ್ ಕಡೆ ರೋಡ್ ಇದಕ್ಕಿನ್ನ ಚಲೋ ಇರ್ತಾವ. ನಾವು ಹಳ್ಳಿ ಕಡೆ ಬಿಲಾಂಗ್ ಮಾಡಿದ್ರು ನಮ್ಮ ಊರ್ ರೋಡ್ ಒಂದಿಟ್ಟ ಬೇಷರಿ ಅದಾವ. ಇಷ್ಟು ಅಗಲವಾದ ಗುಂಡಿ, ಸಣ್ಣ ಸಣ್ಣ ಜರಿಗಳ, ಹೆಂಗೆಂಗೋ ಹೋದ್ರೂ ನೀವು ಸೀದಾ ತಳಗ ಬೀಳ್ತೀರಿ. ಎಷ್ಟ ಜಾಗರೂಕತೆಯಿಂದ ಇಲ್ಲಿ ಡ್ರೈವ್ ಮಾಡಿದ್ರು ಪಟ್ ಅಂತ ದಬಾಕೋತೀರಿ, ಹಂಗೈತಿ ರೋಡ. ಇದಕ್ಕೆ ಯಾರ್ಯಾರೇ ರಾಷ್ಟ್ರೀಯ ಹೆದ್ದಾರಿ ಅಂತಾರೇನ್ರಿ? ಮತ್ ಇದೇನ ಬಿಡ್ರಿ, ಸ್ವಲ್ಪ ಸಣ್ಣ ರೋಡ್ ಐತಿ, ಯಾವಾಗಾರೆ ಮಾಡ್ತಾರಲ್ಲ, ರಾಷ್ಟ್ರೀಯ ಹೆದ್ದಾರಿ ಐತಿ. ಇವರೊಬ್ಬರು 70 ಕಿಲೋಮೀಟರ್ ವಿಸ್ತೀರ್ಣದ ಈ ಜಾಗ ಇಷ್ಟು ಹಾಳಾಗೈತಿ. ಅಂಕೋಲಾದ ಬಾಳೆಗುಂದಿಂದ ಪಂಜಾಬ್ ತನಕ ಕನೆಕ್ಟ್ ಮಾಡೋ ರೋಡ್ ಇದು. ಮತ್ತು ಈ ರೋಡ್ ಪರಿಸ್ಥಿತಿ ಹಿಂಗಾಗೈತಲ್ರಿ. ಇಷ್ಟು ಚಂದ ರೋಡ್ ಇದ್ದ ಮೇಲೆ ಸಾಲು ಸಾಲು ಅಪಘಾತಗಳಾಗಲ್ದೆ ಇನ್ನೇನಾಗ್ತಾವ? ಈ ರೋಡ್ ಹೆಂಗೈತಿ ಅಂತ ನೀವು ನೋಡಿದ್ರಿ. ನಮ್ಮ hosadigantha ಹುಬ್ಬಳ್ಳಿ ಬ್ಯೂರೋ ಮುಖ್ಯಸ್ಥ ವಿಠಲ್ ದಾಸ್ ಕಾಮತ್ ಅವರು ಆ ರೋಡ್ ಮೇಲೆ ನಿಂತ ನಿಮ್ಗೆ ಪ್ರತ್ಯಕ್ಷವಾಗಿ ಆ ರೋಡ್ ಪರಿಸ್ಥಿತಿ ಏನೈತಿ ಅಂತ ವಿವರಿಸ್ತಾರ ನೋಡ್ರಿ.
ಹೊಂಡಗಳು ರಾಷ್ಟ್ರೀಯ ಹೆದ್ದಾರಿ ಮೇಲೆ ಬಿದ್ದಿದೆ ಅನ್ನೋದನ್ನು ತಾವು ಗಮನಿಸಿ. ಕೆಲ ದಿನಗಳ ಹಿಂದೆ ಇಲ್ಲಿಯೇ ಒಂದು ಬಸ್ಸು ಕೆಳಕ್ಕೆ ಹೋಗಿ, ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಕೆಳಕ್ಕೆ ಹೋಗಿ ಬಿದ್ದು ತುಂಬ ಜನ ಗಾಯಗೊಂಡಿದ್ದರು. ಇಂಥ ಒಂದು ಅಪಾಯಕಾರಿ ಸ್ಥಿತಿ ನಮ್ಮ ಇವತ್ತಿನ ಹೈವೇ ಮೇಲಿದೆ. ಇದು ಗಾಡಿಗಳು ಎದೆ ಉಸಿರು ಬಿಡ್ತಾ ಹೋಗ್ತಾ ಇವೆ ಅನ್ನೋದನ್ನು ತಾವು ಗಮನಿಸಬಹುದು. ರಾಷ್ಟ್ರೀಯ ಹೆದ್ದಾರಿ ಯಲ್ಲಾಪುರದಿಂದ ಅಂಕೋಲಾ ತನಕ ಇಂಥ ದಾರುಣ ಸ್ಥಿತಿಯನ್ನು ನಾವು ಅನೇಕ ಕಡೆ ಕಾಣ್ತಾ ಇದ್ದೇವೆ. ಆದರೆ ಸರ್ಕಾರ ಮಾತ್ರ ಈ ಕಡೆ ಗಮನನೇ ಕೊಡ್ತಾ ಇಲ್ಲ. ರಾಷ್ಟ್ರೀಯ ಹೆದ್ದಾರಿ ಇಲಾಖೆಗೆ ಹಲವು ಬಾರಿ ಇಲ್ಲಿಯ ಜನ ವಿನಂತಿ ಮಾಡಿದ್ರೂ ಸಹ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ.
ಇದ್ರಿ ಪರಿಸ್ಥಿತಿ ಅಲ್ಲಿದು. ಒಂದು ರಾಷ್ಟ್ರೀಯ ಹೆದ್ದಾರಿ ಅನಾಥ ಹೆದ್ದಾರಿ ಆಗ್ಬಿಟ್ಟೈತಿ. ನೋಡೋರಿಲ್ಲ, ಹೇಳೋರಿಲ್ಲ, ಕೇಳೋರು ಇಲ್ಲ. ಇದೇನಂದ್ರ ಅವೈಜ್ಞಾನಿಕವಾಗಿ ಇದನ್ನ ಕನ್ಸ್ಟ್ರಕ್ಟ್ ಮಾಡ್ಯಾರ ಅನ್ನಿಸ್ತೈತಿ. ಬೇಕಾಬಿಟ್ಟಿ ತಿರುವುಗಳದಾವು, ಹೆಂಗ ಬೇಕ ಹಂಗ ಹೋಗ್ಬೋದು. ಇಲ್ಲಿ ಒಂದು ನೀಟ್ ಇಲ್ಲ, ಏನೋ ಒಂದು ಪ್ಲ್ಯಾನ್ ಪ್ರಕಾರ ಕಟ್ಟ್ಯಾರೋ ಅನ್ನೋಂಗಿಲ್ಲ. ಏನ್ ದೊಡ್ಡ ದೊಡ್ಡ ಹೊಂಡ ಅದಾವ, ಇನ್ನೊಂದು ಸ್ವಲ್ಪ ದೊಡ್ಡ ಆದ್ರ ಬಾವಿರೆ ಕೆರೆಯರೆ ಅನ್ನಿಸ್ತಾವ, ದೊಡ್ಡ ದೊಡ್ಡ ಹೊಂಡಗಳದಾವ. ಕೋಟಿ ಕೋಟಿ ರೊಕ್ಕ ಹಾಕಿ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ, ದಾರಿ ಎಲ್ಲ ಮಾಡ್ತಾರ. ದಾರಿ ನಿರ್ಮಾಣ ಆಗಿ ಒಂದು ವರ್ಷನಾಗ ಈ ಗತಿ ಕಾಣದ್ರ ಏನ ಬತ್ರಿ? ಕೋಟಿ ಕೋಟಿ ಸುರಿದ್ರ ಏನ ಬಂತು? ನೀವು ಅದನ್ನ ಒಳ್ಳೆ ಕ್ವಾಲಿಟಿಯಿಂದ ಮಾಡಿಲ್ಲ ಅಂದ್ರೆ ಮಾಡಿ ಉಪಯೋಗ ಇಲ್ಲ, ಸುಮ್ ಬಿಟ್ರ ಭಾಳ ಚಲೋ ಆ ಕಡೆ. ಇಂಥ ಪರಿಸ್ಥಿತಿ ಒಳಗ ಅಲ್ಲಿ ತಿರ್ಗ್ಯಾಡಕ್ ಅಂಜಿಕೆ ಬರತೈತಿ ಮಂದಿಗೆ. ಮೊನ್ನೆ ಅಷ್ಟೇ ರೀ, ಒಂದು ಬಸ್ಸು ಚಾಲಕ ನಿಯಂತ್ರಣ ತಪ್ಪಿ ಹೊಂಡಕ್ಕೆ ಬಿದ್ದು ಬಿಡ್ತು. ಬಾಜುಕ್ ಬಿದ್ದು ಡ್ರೈವರ್ ಸತ್ತು ಹೋದ ಪಾಪ. 20 ಮಂದಿಗೆ ಗಂಭೀರ ಗಾಯ ಆಗ್ಯಾವ. ಇದು ಒಂದೇ ಆಕ್ಸಿಡೆಂಟ್ ಆಗೈತಿ, ನಾನು ನಿಮಗೆ ದೊಡ್ಡದು ಮಾಡಿ ಹೇಳತ್ತೀನಿ ಅಂತಲ್ಲ. ಇದು ನಿರ್ಮಾಣ ಆದಾಗಿಂದಾನು ಸಾಲು ಸಾಲು ಆಕ್ಸಿಡೆಂಟ್ಗಳಾಗ್ಯಾವ, ಒಂದಕ್ಕಿಂತ ಒಂದು ಗಂಭೀರ ಅಪಘಾತಗಳು. ಆದ್ರೂ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋರು ಯಾರೂ ಇಲ್ಲ. ಅಟ್ಲೀಸ್ಟ್ ಪ್ರತಿ ವರ್ಷ ಏನ್ ಮಾಡ್ತಿದ್ರ ಅಂದ್ರ, ಮಳೆಗಾಲ ಚಾಲು ಹೋಗ್ತಾ ಮೊದ್ಲ ಎಲ್ಲಿ ಹೊಂಡ ತುಂಬ್ಯಾವಲ್ಲ ಅಲ್ಲಿ ಮಣ್ಣರೇ ಏನಾರ ತುಂಬಿ ಬಿಟ್ಟು ಬಿಡೋರು. ಈ ಸಲ ಅದು ಇಲ್ಲಂತ್ರಿ. ಈ ಸಲ ಇನ್ನ ಘೋರ ಸ್ಥಿತಿ ಒಳಗ್ ತಲುಪಿ ಬಿಟ್ಟೈತಿ ಈ ಹೆದ್ದಾರಿ. ಹೋದ ಸಲಾನು ಒಂದ್ಸಲ ಏನೋ ಬಂದು ಗುಂಡಿ ಮುಚ್ಚಿದ್ರಂತ. 2-3 ವರ್ಷ ಆತು ಇಲ್ಲಿ ಚಂದಂಗಿ ರಸ್ತೆ ದುರಸ್ತಿ ಮಾಡೋ ಕಾಮಗಾರಿ ನಡೆದಿಲ್ಲ. ಈ ಹೆದ್ದಾರಿಯನ್ನ ದುರಸ್ತಿ ಮಾಡೋ ಕಾರ್ಯ ಆದಷ್ಟು ಬೇಗ ಚಾಲು ಆಗ್ಬೇಕಾಗೈತಿ.
ಪ್ರತಿದಿನ ಸಾವಿರಾರು ವಾಹನಗಳು ಇಲ್ಲಿ ಸಂಚಾರ ಮಾಡುವುದನ್ನು ನಾವು ಕಾಣ್ತೀವಿ. ಈ ಹೆದ್ದಾರಿಯ ಯಲ್ಲಾಪುರದಿಂದ ಅಂಕೋಲಾವರೆಗಿನ ಸುಮಾರು 70 ಕಿಲೋಮೀಟರ್ ವ್ಯಾಪ್ತಿ ಇದೆಯಲ್ಲ, ಇದು ಪಶ್ಚಿಮ ಘಟ್ಟದಿಂದ ಹಾದು ಹೋಗುವಂಥ ಒಂದು ಕಡಿದಾದ ಹೆದ್ದಾರಿ. ಇಡೀ ಹೆದ್ದಾರಿ ಕಳೆದ 2 ವರ್ಷಗಳಿಂದ ಸಂಪೂರ್ಣ ನುಜ್ಜುಗುಜ್ಜಾಗಿದ್ದು, ಹಾಳು ಬಿದ್ದಿದ್ದು, ವಾಹನ ಚಾಲಕರು ತಮ್ಮ ಜೀವವನ್ನು ಕೈಯಲ್ಲಿ ಹಿಡಿದು ತಿರುಗಬೇಕಾದಂಥ ಒಂದು ಸ್ಥಿತಿ ನಿರ್ಮಾಣವಾಗಿದೆ. 2020ರಿಂದ 2025ರ ತನಕದ ಒಂದು ಚಿಕ್ಕ ಲೆಕ್ಕವನ್ನು ಹಿಡಿದರೆ ಈ ಹೆದ್ದಾರಿಯಲ್ಲಿ ಸುಮಾರು 430 ಅಪಘಾತಗಳಾಗಿವೆ, 98 ಜನ ಸಾವನ್ನಪ್ಪಿದ್ದಾರೆ. ಈ ಹೆದ್ದಾರಿಯನ್ನು ಸರ್ವ ಋತು ಹೆದ್ದಾರಿಯನ್ನು ಮಾಡಬೇಕೆನ್ನುವಂಥ ಬೇಡಿಕೆ ಕಳೆದ ಹತ್ತಾರು ವರ್ಷಗಳಿಂದ ಕೇಳಿ ಬಂದರೂ ಸಹ ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯಾಗಲಿ ಯಾವ ಸರ್ಕಾರಗಳಾಗಲಿ ಸ್ಪಂದಿಸ್ತಾ ಇಲ್ಲ. ಇಲ್ಲಿದೆ ನೋಡಿ ಆ ಸ್ಥಿತಿ, ಹೆದ್ದಾರಿ ಯಾವ ಸ್ಥಿತಿಯಲ್ಲಿ ಈ ಮಳೆಗಾಲದಲ್ಲಿ ಇದೆ ಎನ್ನುವುದಕ್ಕೆ ಈ ಸಾಕ್ಷ್ಯನ್ನೇ ತಾವು ಗಮನಿಸಿ.
ಈ ರಾಷ್ಟ್ರೀಯ ಹೆದ್ದಾರಿ ಮೇಲೆ 2020ರಿಂದ ಇವತ್ತಿನ ದಿನ ತನಕ ಎಷ್ಟು ಆಕ್ಸಿಡೆಂಟ್ಗಳಾಗ್ಯಾವ ಅನ್ನೋದು ಹೇಳ್ತೀನಿ ಕೇಳ್ರಿ.
ಇದ ರಾಷ್ಟ್ರೀಯ ಹೆದ್ದಾರಿ 63 ಅಂಕೋಲಾ ತಾಲೂಕು ವ್ಯಾಪ್ತಿಯೊಳಗೆ ಏನಾದ್ರು ರೋಡ್ ಐತಲ್ರಿ, ಅಲ್ಲಿ ಎಷ್ಟಾಗ್ಯಾವ ಹೇಳ್ತಾನೆ. 2020ರಾಗ 34 ಅಪಘಾತ ಆಗಿ 8 ಮಂದಿ ಸತ್ತಾರ. 2021ರಾಗ 44 ಅಪಘಾತ ಆಗಿ 9 ಮಂದಿ ಸಾಯ್ತಾರ. 2022ರಾಗ 31 ಅಪಘಾತ ಆಗಿ 5 ಸಾವು ಸಂಭವಿಸ್ತಾವ. 2023ರಾಗ 37 ಅಪಘಾತಗಳಾಗಿ 5 ಮಂದಿ ಸಾವನ್ನಪ್ತಾರ. 2024ರಾಗ ಮತ್ತೆ 30 ಅಪಘಾತಗಳಾಗಿ 7 ಮಂದಿ ಸಾಯ್ತಾರ. ಈ ವರ್ಷ ಅಂದ್ರೆ ಇಲ್ಲಿ ತನಕ ಆಗಸ್ಟ್ ಇಲ್ಲಿ ತನಕನೂ 15 ಅಪಘಾತಗಳಾಗಿ 3 ಮಂದಿ ಸತ್ತಾರ. ಇನ್ನು ಯಲ್ಲಾಪುರ ತಾಲೂಕು ವ್ಯಾಪ್ತಿಯೊಳಗೆ ಇದು ರೋಡ್ ಹಾದು ಹೋಗ್ತೈತಲ್ರಿ ರಾಷ್ಟ್ರೀಯ ಹೆದ್ದಾರಿ, ಅಲ್ಲಿ ಎಷ್ಟಾಗ್ಯಾವ ಹೇಳ್ತೀನಿ ಕೇಳ್ರಿ. 2020ರಾಗ 29 ಅಪಘಾತ 7 ಮಂದಿ ಸಾವು. 2021ರಾಗ 47 ಅಪಘಾತ 8 ಮಂದಿ ಸಾವು. 2022ರಾಗ 49 ಅಪಘಾತ 6 ಸಾವುಗಳು. 2023ರಾಗ 40 ಅಪಘಾತ 3 ಸಾವು. 2024ರಾಗ 34 ಅಪಘಾತ 6 ಮಂದಿ ಸಾಯ್ತಾರ. ಹಂಗ ಇದ ವರ್ಷ ಇಲ್ಲಿ ತನಕ ಆಗಸ್ಟ್ ತನಕ 13 ಅಪಘಾತ 11 ಮಂದಿ ಸಾವು. ಸರಿ ಸುಮಾರು ಎರಡೂ ಕಡೆ ಸೇರಿಸಿ ಅಂದ್ರೆ ಅಂಕೋಲಾ ಯಲ್ಲಾಪುರ ವ್ಯಾಪ್ತಿಯೊಳಗ 5.5 ವರ್ಷದಾಗ ಇಲ್ಲಿ ತನಕ 413 ಅಪಘಾತ, ಸರಿ ಸುಮಾರು 78 ಮಂದಿ ಸತ್ತಾರ. ಇಷ್ಟೆಲ್ಲ ಮಂದಿ ಸತ್ತು ಇಷ್ಟೆಲ್ಲ ನೂರಾರು ಅಪಘಾತಗಳಾದ್ರೂ ಆ ರೋಡ ಏನು ಪ್ರಾಬ್ಲಮ್ ಐತಿ, ಹೆಂಗೆ ಮಾಡೋದು, ಹೆಂಗಾರೆ ಮಾಡೋದನ್ನ ಸರಿ ಮಾಡಬೇಕು ಅಂತ ಯಾರು ಯಾಕೆ ಯೋಚನೆ ಮಾಡುವಲ್ರು? ಯಾವುದೇ ಸರ್ಕಾರ ಬಂದರೂ ಇದೇ ಪರಿಸ್ಥಿತಿ ಅಂತ ಅಲ್ಲಿ ಸ್ಥಳೀಯರು ಮಾತಾಡಕತ್ತಾರ.
ಹುಬ್ಳಿ ಕಾರವಾರ ರೋಡ್ ಏನಿದೆಯಲ್ಲ, ನಮಗಂತೂ ಭಯ ಹುಡ್ತಾ ಇದೆ. ಯಾಕಂದ್ರೆ ಡೈಲಿ ಸಾವಿರಾರು ಆಕ್ಸಿಡೆಂಟ್. ಈ ರೋಡ್ ಅಂತೂ ನೋಡಿದ್ರೆ ಪಾಪ ಎಂತ ಕಿರಿಕಿರಿ ಆಗ್ತಿದೆ ಅಂದ್ರೆ ಹೇಳ ಪ್ರಯೋಜನ ಇಲ್ಲ. ಮೇನ್ ರೋಡ್ ಹೀಗಾಗ್ಬಾರ್ದು.
ರಾತ್ರಿ ಗಾಡಿ ಹೊಡಿಲಿಕ್ಕೆ ಆಗುದಿಲ್ಲ. ರಾತ್ರಿಗೆ ಇಂಥ ಡೇಂಜರ್, ಎಲ್ಲಿ ಹೊಂಡ ಎಲ್ಲಿ ರೋಡ್ ಎಂದೇ ಅರ್ಥ ಆಗುದಿಲ್ಲ. ಆ ನಮೂನೆ ಆಗಿದೆ. ಎರಡೆರಡು ಮೂರ್ ಮೂರು ತಾಸು ಜಾಮ್ ಆಗ್ತದೆ ರೋಡ್ ಇಲ್ಲಿ ರಾತ್ರಿಗೆ ಬರುವಾಗೆ.
ಆದ್ರೆ ಇಲ್ಲಿ ಯಾರೋ ಅಧಿಕಾರಿಗಳು ಏನು ಇದ್ರನ್ ಮಾಡುದಿಲ್ಲ ನೋಡ್ರಿ, ಇಷ್ಟೆಲ್ಲ ಇದಾದ್ರೂ.
ಜನ ಟ್ಯಾಕ್ಸ್ ಇದಕ್ಕ ತುಂಬುತ್ತಾರ್ರಿ. ನಮಗ ಎಲ್ಲ ಸುರಕ್ಷಿತವಾಗಿ ಹೋಗಿ ಬಂದು ಮಾಡಕ್ಕೆ ರೋಡ್ ಮಾಡಿಕೊಡ್ರಿ, ತಿನ್ನಕ್ಕೆ ವಸತಿ ಚಲೋ ಇಡ್ರಿ, ನಮ್ಮನ್ನ ಸುರಕ್ಷಿತ ಸ್ಥಳದಾಗ ಇರಿಸ್ರಿ, ರಾಷ್ಟ್ರ ರಕ್ಷಣೆ ಮಾಡ್ರಿ ಅಂತ. ಈ ರೀತಿ ರೋಡ್ ಕೊಟ್ರ ಮಂದಿಗೆ ಏನಪ್ಪ, ನಾವು ಎಷ್ಟು ಟ್ಯಾಕ್ಸ್ ತುಂಬಿದ್ರೆ ಏನು ಬಂತು, ಅವ್ರು ಎಷ್ಟು ಕೋಟಿ ಸುರಿದು ರೋಡ್ ಮಾಡಿದ್ರೆ ಏನು ಬಂತು, ಕಳಪೆ ರೋಡ್ ಮಾಡಿ ಕೋಟಿ ಕೋಟಿ ಲಪ್ಟಾಯಿಸಿ ನಮಗೆ ಇಂಥ ರೋಡ್ ಕೊಡ್ತಾರನ್ನೋ ಅಭಿಪ್ರಾಯ ಬಂದ್ಬಿಟ್ಟೈತಿ. 5.5 ವರ್ಷ ಆತು, ನೂರಾರು ಅಲ್ಲಿ ಆಕ್ಸಿಡೆಂಟ್ಗಳಾಗ್ಯಾವ. ಯಾರೇ ಸರ್ಕಾರದವ್ರು ಅದನ್ನ ತಲೆ ಕೆಡಿಸ್ಕೊಂಡು ಆ ರಾಷ್ಟ್ರೀಯ ಹೆದ್ದಾರಿಗೆ ರಾಷ್ಟ್ರೀಯ ಹೆದ್ದಾರಿನ ಅನ್ನೋ ಹಂಗ ಒಂದು ರೂಪ ಕೊಡಬೇಕು. ಇಲ್ಲಾಂದ್ರೆ ಅಪಘಾತಗಳ ಸಂಖ್ಯೆ ಹೆಚ್ಚಾಗ್ತಾವ, ಸಾಯೋರು ಜನಸಾಮಾನ್ಯರು. ಹಿಂಗಾಗಿ ಒಂದ್ ಸ್ವಲ್ಪ ಸರ್ಕಾರ ಕಿವಿ ಕೊಡಬೇಕು. ನಮ್ಮ ಹೊಸ ದಿಗಂತದ ಆಶಯನೂ ಅದೈತಿ. ನಾವು ಈ ಸುದ್ದಿ ಪ್ರಕಟ ಮಾಡಾಕತ್ತಿರೋದು ಮಂದಿಗೆ ಈ ಸುದ್ದಿ ತಲುಪಲಿ, ಸರ್ಕಾರ ಕಣ್ಣು ಬಿಟ್ಟು ನೋಡಿ ಆ ರಾಷ್ಟ್ರೀಯ ಹೆದ್ದಾರಿನ ಸರಿ ಮಾಡ್ಲಿ ಅನ್ನೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥ ಹೆಚ್ಚಿನ ವಿಡಿಯೋ ನೋಡಕ್ಕೆ hosadigantha digital ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.